ನಮಸ್ಕಾರ ವೀಕ್ಷಕರೇ, Ohm sri Sai bhagavati Jyotish kendra YouTube ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ಇಂದಿನ ಸಂಚಿಕೆಯಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೇನಪ್ಪ ಅಂತಂದರೆ ಮಹಾಶಕ್ತಿಶಾಲಿ ವಶೀಕರಣ ತಂತ್ರ ವೀಕ್ಷಕರೇ. ಈ ತಂತ್ರವನ್ನು ಮಾಡಿದರೆ ನೋಡಿ ವೀಕ್ಷಕರೇ, ಯಾರೇ ಆಗಿರಲಿ, ಎಂಥವರೇ ಆಗಿರಲಿ, ಎಂಥ ದೊಡ್ಡ ವ್ಯಕ್ತಿನೇ ಆಗಿರಲಿ ವೀಕ್ಷಕರೇ, ಕ್ಷಣ ಮಾತ್ರದಲ್ಲಿ ಸಂಭೋಗ ವಶೀಕರಣ ಮಾಡ್ತಾರೆ ವೀಕ್ಷಕರೇ. ವೀಕ್ಷಕರೇ, ಈ ತಂತ್ರವನ್ನು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ವಿಡಿಯೋ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ವೀಕ್ಷಕರೇ. ವೀಕ್ಷಕರೇ, ಈ ತಂತ್ರ ಮಾಡಲಿಕ್ಕೆ ಮೊದಲಿಗೆ ಏನು ಬೇಕಪ್ಪ ಅಂತಂದರೆ ಒಂದು ಲಿಂಬೆಹಣ್ಣು ಬೇಕು ವೀಕ್ಷಕರೇ. ಆಮೇಲಿಂದ ಒಂದು ಮಾರ್ಕರ್ ಪೆನ್ ಬೇಕು ವೀಕ್ಷಕರೇ. ಒಂದು ಲವಂಗವನ್ನು ಬೇಕು ವೀಕ್ಷಕರೇ. ಮಾಡಿ ಬನ್ನಿ ವೀಕ್ಷಕರೇ, ಇದು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೇನೆ, ಆಯಿತಾ? ನೋಡಿ ವೀಕ್ಷಕರೇ, ಮೊದಲಿಗೆ ಆ ಲವಂಗವನ್ನು ಏನಿದೆ ನೋಡಿ ವೀಕ್ಷಕರೇ, ಬಾಯಲ್ಲಿ ಇಟ್ಟುಕೊಳ್ಳಬೇಕು ವೀಕ್ಷಕರೇ. ಇಟ್ಟುಕೊಂಡು ಬಿಟ್ಟು ವೀಕ್ಷಕರೇ, ಆ ಲಿಂಬೆ ಹಣ್ಣು ಏನಿದೆ ನೋಡಿ ವೀಕ್ಷಕರೇ, ಅದರಲ್ಲಿ ಆಯಿತಾ, ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕು, ಯಾರನ್ನು ಸಂಭೋಗ ವಶೀಕರಣ ಮಾಡ್ಕೋಬೇಕು, ಅವ್ರ ಹೆಸರನ್ನು ಬರೆದುಬಿಟ್ಟು ಅದರ ಮುಂದೆ ಪ್ಲಸ್ ಚಿಹ್ನೆಯನ್ನು ಬರೆದುಬಿಟ್ಟು ಆಯಿತಾ, ಮುಂದೆ ನಿಮ್ಮ ಹೆಸರನ್ನು ಬರೆದುಬಿಟ್ಟು ಆಯಿತಾ ವೀಕ್ಷಕರೇ, ಅದನ್ನು ಎಲ್ಲಿಡಬೇಕಪ್ಪ ಅಂತಂದರೆ ಅವರು ಎಲ್ಲಿ ಓಡಾಡ್ತದೆ ನೋಡಿ ವೀಕ್ಷಕರೇ, ಎಲ್ಲಿ ಬಹಳ ಓಡಾಡ್ತಾರೆ ನೋಡಿ ಆ ಜಾಗದಲ್ಲಿ ಇಡಿ ವೀಕ್ಷಕರೇ, ಆಯಿತಾ. ಅವರು ಒಮ್ಮೆ ಅದನ್ನು ದಾಟಿದರೆ ಸಾಕು ವೀಕ್ಷಕರೇ, ಅವರು ಅವರಾಗ ಅವರೇ ಸಂಭೋಗ ವಶೀಕರಣ ಆಗ್ತಾರೆ ವೀಕ್ಷಕರೇ ನಿಮಗೆ, ಆಯಿತಾ. ಇದಿಷ್ಟು ಮಾಡಿ ವೀಕ್ಷಕರೇ, ಆಯಿತಾ. ಏನೇ ಡೌಟ್ ಇದ್ದರೂ, ಏನೇ ಇದು ಪೂಜೆ ಕಾರ್ಯಕ್ರಮ ಇದ್ದರೂ ಆಯಿತಾ, ಯಾವುದೇ ಒಂದು ಸಮಸ್ಯೆ ಇದ್ದರೂ, ಯಾವುದೇ ಒಂದು ನಿಮ್ಮ ಜೀವನದ ಸಮಸ್ಯೆ ಇದ್ದರೂ ಸ್ಕ್ರೀನ್ ಮೇಲೆ ಕೊಟ್ಟಿರುವ ನಮ್ಮ ಗುರುಜಿಯ ನಂಬರನ್ನು ಕಾಲ್ ಮಾಡಿ ವೀಕ್ಷಕರೇ. ಎಂಥದ್ದೇ ಆಗಿರಲಿ ಅವರು ಸಂಪೂರ್ಣವಾಗಿ ಮುಗಿಸ್ಕೊಡ್ತಾರೆ ವೀಕ್ಷಕರೇ. ಆಮೇಲಿಂದ ಇನ್ನೂ ನಮ್ಮ ಯಾರ್ಯಾರು ನಮ್ಮ ಓಂ ಶ್ರೀ ಸಾಯಿ ಭಗವತಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.